ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತೊಂದು ಗಣಿತ ತಂತ್ರವನ್ನು ಕಲ್ಕೋಣ. 10ರಿಂದ 99ರವರೆಗಿನ ಮಗ್ಗಿ ಬರೆಯುವ ಸರಳ ವಿಧಾನ. ಅಂದರೆ ಎರಡಂಕಿ ಸಂಖ್ಯೆ ಇರ್ತಾವಲ್ಲ, ಅದ್ರದ್ದು ಮಗ್ಗಿ ಬರೆಯುವ ಸರಳ ವಿಧಾನವನ್ನು ಕಲ್ಕೋಣ. 10ರಿಂದ 99 ಇದು ಒಂದು ಟ್ರಿಕ್ ಕಲ್ಕೊಂಬಿಟ್ರಿ ಅಂದ್ರೆ ನೀವು ಅಪ್ ಟು 99 ಮಟನೂ ಈಸಿಯಾಗಿ ಮಗ್ಗಿ ಬರಿಬೋದು, 99ರವರೆಗೂ ಬರಿಬೋದು. ಓಕೆ. ಹಾಂ, ಈಗ ಏನು ಟ್ರಿಕ್ ಅಂದ್ರೆ ಅದ, ಈಗ ಮೊದ್ಲೇಕ ನಾವು 10 11 ಬ್ಯಾಡವು, ಸರಳ ಅದಾವ, ಗೊತ್ತದಾವ ನಿಮ್ಗೆ. 12ರ ಮಗ್ಗಿ ತೊಗೊಂಡು 12ರ ಮಗ್ಗಿ ರೆಡಿ ಮಾಡೋಣ ಈ ತಂತ್ರವನ್ನು ಬಳಸ್ಕೊಂಡು ಮಾಡೋಣ.
ಸರ್.
ಹಾಂ, ಈಗ ಏನು ಮಾಡೋಣ, ಒಂದನೇ ಟೆಕ್ನಿಕ್ ಏನಂದ್ರೆ ಇದ್ರೊಳಗೆ ಈ 12ರೊಳಗೆ ಇರ್ತಕ್ಕಂಥ ಎರಡೂ ಅಂಕಿಗಳ ಮಗ್ಗಿ ಬರಿಬೇಕು. ಒಂದ್ರ ಮಗ್ಗಿ ಬರಿಬೇಕು. ಒಂದು ಒಂದ್ಲೆ ಒಂದು, ಒಂದು ಎರಡ್ಲೆ ಎರಡು,
1 3 3, 1 4 4, 1 5 5,
ಹಾಂ ಅಲ್ಲ 7 8 9 10, 1 ಹತ್ತಲೆ 10.
10,
ಹಂಗೆ ಎರಡರ ಮಗ್ಗಿನೂ ಬರಿಬೇಕು. 2 1 2
2 1 2, 2 7 4, 2 3 4, 2 4 8, 2 5 10, 2 6 12, 2 7 14, 2 8 16, 2 9 18, 2 10 20.
3 6 2 4 8 2 5. ರೈಟ್ ಆತಾ. ಈಗ ಮುಂದೆ ಒಂದು ಸ್ಟೆಪ್ ಏನು ಮಾಡ್ಬೇಕಂದ್ರೆ ಈ ಸಂಖ್ಯೆಗಳನ್ನು ಬರ್ಕೋಬೇಕಿಲ್ಲೇ ನೋಡ್ರಿ. 1 2 ಹೆಂಗೈತೆ ಹಂಗೆ, 1 2 12, 2 4 3 6 36, 4 8 48. ಇಲ್ಲಿ ಮಟ್ಟ ಏನು ಪ್ರಾಬ್ಲಮ್ ಇಲ್ಲ. ಯಾವಾಗ ಡಬಲ್ ಡಿಜಿಟ್ ನಂಬರ್ ಬರ್ತಾವ ನೋಡ್ರಿ, ಅಂದ್ರೆ ಎರಡಂಕಿ ಸಂಖ್ಯೆ ಬರ್ತಾವಲ್ಲ, ಅವಾಗ ಏನು ಮಾಡ್ಬೇಕಂದ್ರೆ ಈ ಟ್ರಿಕ್ ಬಳಸ್ಕೋಬೇಕು. ಈ 0 0 ಬರಿಬೇಕು. ನಂತರ ಈ ಒಂದನ್ನು 5 ಕೂಡಿಸ್ಕೋಬೇಕು. 1 5 ಎಷ್ಟಪ್ಪ? 6.
6,
ಅದೇ ರೀತಿ ಇಲ್ಲಿಯೂ ಎರಡನ್ನ ಬರಿಬೇಕು, ಈ ಒಂದನ್ನು 6 ಕೂಡಿಸ್ಕೋಬೇಕು. 1 6 7.
7,
ನೆಕ್ಸ್ಟ್ 4 1 7 8 6 1 8 9 8 1 9 10 0 2 10 12.
8, 9, 10, 12.
ನೋಡ್ರಿ, 12 ಬಗ್ಗೆ ರೆಡಿ ಆತ. 12 1 12, 12 2 24, 12 3 36, 48, 12 5 60, 22 12.
12, 120.
ಹೌದಾ? ಇದೇ ಟೆಕ್ನಿಕ್ಕನ್ನು ನೀವು ಎಲ್ಲ ಸಂಖ್ಯೆಗಳಿಗೂ ಬಳಸ್ಬೋದು. ಇನ್ನೊಂದು ಮಾಡಿ ನೋಡಿ, ಸ್ವಲ್ಪ ದೊಡ್ಡ ನಂಬರ್ ತೊಗೊಂಡು 20ರ ಮ್ಯಾಗ ಹೋಗೋಣ. ಈಗ 20ರ ಮ್ಯಾಗ ಯಾವ್ದು ತೊಗೊಂಡು 28ರದ್ದು ಬರೀನಾ? ಹಾಂ, ಏನು ಮಾಡ್ಬೇಕು ನೀವೀಗ? ಎರಡರ ಮಗ್ಗಿ ಬರಿಬೇಕು ಪಟ್ ಪಟ್. 2 1 2 4.
2 4 2 3 6, 2 4 8, 2 5 10, 2 6 12, 2 7 14, 2 8 16, 2 9 18,
ಹಾಂ, ಅದೇ ರೀತಿ ಮತ್ತೇನು ಮಾಡ್ಬೇಕು? 8ರ ಮಗ್ಗಿ.
8 1 8, 8 2 16, 8 3 24, 8 4 32, 8 5 40, 8 6 48, 8 7 56, 8 8 4 8 9 72 8 10 80.
ಬರೆದ್ರೆ ಒಂದನೇ ಹಂತ ಮುಗೀತಿ. ಎರಡನೇ ಹಂತ ಏನು ಮಾಡ್ಬೇಕು? ಇವನ್ನ ನಂಬರ್ಗಳನ್ನ ಬರ್ಕೋಬೇಕು. 2 8 ಸೇಮ್. ಹಾಂ, ಇಲ್ಲಿ ನೋಡ್ರಿ, ಎರಡಂಕಿ ಸಂಖ್ಯೆ ಚಾಲು ಆದವು ಅಂದ್ರೆ ಏನು ಮಾಡ್ಬೇಕು? ಬಿಡಿ ಸ್ಥಾನದ ಅಂಕಿನ ಆ್ಯಸ್ it is ಬರಿಬೇಕು. ಹತ್ತರ ಸ್ಥಾನದ ಅಂಕಿನ ಇದಕ್ಕೆ ಕೂಡಿಸ್ಕೋ ಅಂತ ಹೋಗ್ಬೇಕು. 1ಕ್ಕೆ 4 ಕೂಡಿಸಿದ್ರೆ 5, 4ಕ್ಕೆ 4, 2ಕ್ಕೆ 6 ಕೂಡಿಸಿದ್ರೆ 8, 2ಕ್ಕೆ 2, 3ಕ್ಕೆ 8 ಕೂಡಿಸಿದ್ರಿ
5 8 11
11, 0, 4ಕ್ಕೆ 10 ಕೂಡಿಸ್ರಿ
14
8, 8ಕ್ಕೆ 8, 4ಕ್ಕೆ 12 ಕೂಡಿಸ್ರಿ.
16
ವೆರಿ ಗುಡ್. 6ಕ್ಕೆ 6 ಬರದ್ರಿ, 5ನ್ನ ಇದ್ರ ಜೋಡಿ ಕೂಡಿಸ್ರಿ, 5 14,
19
4ಕ್ಕೆ 4, 6ನ್ನ 16 ಜೋಡಿ ಕೂಡಿಸ್ರಿ
22
22, 2ಕ್ಕೆ 2, 7ನ್ನ 18 ಕೂಡಿಸ್ರಿ. ಹಾಂ, ಎಷ್ಟಾತ?
25
ವೆರಿ ಗುಡ್, 25. 0 0, 8ಕ್ಕೆ 20 ಕೂಡಿಸ್ರಿ
28.
28ರ ಮಗ್ಗಿ ರೆಡಿ ಆತ. 28 1 28, 28 2 56, 28 3 84, 28 4 112, 28 10 280.
9.
ಇನ್ನೊಂದು ಸ್ವಲ್ಪ ದೊಡ್ಡ 90ರ ಮ್ಯಾಗ ಹೋಗ್ಬಿಡೋಣ ಈಗ. ಹಾಂ, 90ರ ಮ್ಯಾಗಲ್ ಒಂದು ಯಾವ್ದಾರ ನಂಬರ್ ತಗೋರಿಪ್ಪ.
93
97 ತಗೋಣ. 97ರ ಮಗ್ಗಿ ಬರೀನು. ಹಾಂ, ಮೊದ್ಲೇಕ ಏನು ಮಾಡ್ಬೇಕು ನೀವೀಗ? 9ರ ಮಗ್ಗಿ ಬರಿಬೇಕು. 9 1 9, 9 2 18,
9 7 18 93 27 94 36 95 45 96 54 97 63 98 72 9 81 9
9ರ ಮಟ್ಟ ಬಂದೆ. ಹಂಗ ನೆಕ್ಸ್ಟ್ ಯಾವ ಮಗ್ಗಿ ಬರಿಬೇಕೀಗ?
7 7 1 7 7 2 14 7 3 21 7 4 28 7 5 35 7 6 42 7 7 9 7 8 56 7 9 63 7 10 70.
7. ಹಾಂ, ರೆಡಿ. ಒಂದು ಸ್ಟೆಪ್ ಆತ. ಈಗ ನೆಕ್ಸ್ಟ್ ಸ್ಟೆಪ್ ಏನು ಮಾಡ್ಬೇಕು? ಈ ಅಂಕಿಗಳನ್ನು ಸೇರಿಸಿ ಬರಿಬೇಕು. 9 7 ಎರಡು ಸಿಂಗಲ್ ಡಿಜಿಟ್ ಇರೋದ್ರಿಂದ ಸೇಮ್ 9 7 97. ಇಲ್ಲಿ ನೆಕ್ಸ್ಟ್ ನೋಡ್ರಿ, ಡಬಲ್ ಡಿಜಿಟ್ ಅಂದ್ರೆ ಎರಡು ಅಂಕಿ ಸಂಖ್ಯೆ ಸ್ಟಾರ್ಟ್ ಆದವು. ಅವಾಗ ಏನು ಮಾಡ್ಬೇಕು ನೀವು? ಈ ಬಿಡಿ ಸ್ಥಾನದ 4ಕ್ಕೆ 4 ಬರಿಬೇಕು, ಒಂದನ್ನ ಈ ಸಂಖ್ಯೆಗೆ ಸೇರಿಸ್ಬೇಕು. 1 + 18 ಎಷ್ಟಾತ?
19
ಎಸ್, 19. 1ಕ್ಕೆ 1, 2 27 ಕೂಡಿಸ್ರಿ.
29
ವೆರಿ ಗುಡ್. 8ಕ್ಕೆ 8, 2ಕ್ಕೆ 36 ಕೂಡಿಸ್ರಿ.
38
5ಕ್ಕೆ 5 ಬರಿಬೇಕು, 3ಕ್ಕೆ 45 ಕೂಡಿಸ್ರಿ.
48
ನೆಕ್ಸ್ಟ್ 2ಕ್ಕೆ 2 ಬರದ್ರಿ, ಈ 4ನ್ನ 54 ಕೂಡಿಸ್ರಿ.
58
9ಕ್ಕೆ 9 ಬರೀರಿ, ಈ 4ನ್ನ 3 63 ಕೂಡಿಸ್ರಿ.
67
6ಕ್ಕೆ 6 ಬರೀದ್ರಿ. 5ನ್ನ 72 ಕೂಡಿಸ್ರಿ.
77.
3ಕ್ಕೆ 3 ಬರದ್ರಿ. 6ನ್ನ 81 ಕೂಡಿಸ್ರಿ.
87.
0 0. 7ಕ್ಕೆ 90ನ್ನು ಕೂಡಿಸ್ರಿ.
97.
ಇದೇ 97ರ ಮಗ್ಗಿ ರೆಡಿ ಆತು. 97 1 97, 97 2 194, 97 3 291, ಹಿಂಗೆ 97 10 970.
70.
ಈ ರೀತಿ ನೀವು 10ರಿಂದ 99ರವರೆಗೆ ಎರಡಂಕಿ ಸಂಖ್ಯೆ ಬರ್ತಾವಲ್ರಿ, ಅದ್ರದ್ದೆಲ್ಲ ಮಗ್ಗಿಗಳನ್ನು ಈ ಟ್ರಿಕ್ ಬಳಸ್ಕೊಂಡು ಈಸಿಯಾಗಿ ನೀವು ಬರಿಬಹುದು. ಹೌದಲ್ಪ? ಈಸಿ ಐತಿಲ್ಲಿದೆ?
ಹ್ಞೂ ಸರಿ.
ಓಕೆ, ಎಲ್ಲರಿಗೂ ಅರ್ಥ ಆಗೈತೆ ಅನ್ಕೊಂಡೇನಿ. ಎಲ್ಲರಿಗೂ ಧನ್ಯವಾದ.